ನೆಕ್ಸ್ಟ್
ವಿಷಯ ಸಂಖ್ಯೆ ಐದು ಸರ್, ಪ್ರಾಧಿ
ತೀರ್ಮಾನ
Paper notification
credential ನೋಡಿಕೊಂಡು ಮುಂದೆ ಫೈನಲ್ ಮಾಡಿ ನೋಡಿ,
paper notification
ಪೇಪರ್ ನೋಟಿಫಿಕೇಶನ್ ಮಾಡಿ ಆಮೇಲೆ
ಕ್ರೆಡೆನ್ಷಿಯಲ್ ತಂದು ಆಮೇಲೆ ಫೈನಲ್. ಎಸ್,
ನೆಕ್ಸ್ಟ್
ಸರ್, ಪ್ರಾಧಿಕಾರದಿಂದ ಭೂ ಸ್ವಾಧೀನಪಡಿಸಿಕೊಳ್ಳದೆ ಉಪಯೋಗಿಸಿಕೊಂಡಿರುವ ಜಮೀನುಗಳಿಗೆ ಭೂ ಪರಿಹಾರ ಕೋರಿ ಅರ್ಜಿ ಬಹಳಷ್ಟು ಅರ್ಜಿಗಳು ಸಲ್ಲಿಕೆ ಆಗ್ತಿದೆ ಸರ್ ಇತ್ತೀಚೆಗೆ. ಸೊ ಈ ಹಿಂದೆ ಈ ಸಂಬಂಧ ಪ್ರಾಧಿಕಾರದಿಂದ ಅನೇಕ ನಿರ್ಣಯಗಳಾಗಿ ಇಂಡಿವಿಜುವಲ್ ಕೇಸಸ್ಲಿ ಕೆಲವು ಪ್ರಕರಣಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಷ್ಟು ಭೂಮಿ ಉಪಯೋಗ ಆಗಿದೆಯೋ ಅಷ್ಟೇ ವಿಸ್ತೀರ್ಣದ ಭೂಮಿಯನ್ನ ಬದಲಿಯಾಗಿ ನೀಡಬೇಕು ಅಂತ ನಿರ್ಣಯ ಆಗಿದೆ. ಕೆಲವು ಪ್ರಕರಣಗಳಲ್ಲಿ ಇತ್ತೀಚೆಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೊಡಬೇಕು ಅಂತ ನಿರ್ಣಯ ಆಗಿದೆ. ಸೊ ನಮ್ಮ ನಿಯಮಾವಳಿಗಳಲ್ಲಿ ಸೊ ಸರ್ಕಾರ ಇತ್ತೀಚೆಗೆ ಏನು ನಿಯಮಾವಳಿ ರೂಪಿಸಿದೆ ಅದರ ಪ್ರಕಾರ ಫಿಫ್ಟಿ ಫಿಫ್ಟಿ ಕೊಡಲಿಕ್ಕೆ ಮಾತ್ರ ಅವಕಾಶ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಪ್ರಾಧಿಕಾರದಿಂದ ಒಂದು ಸೂಕ್ತ ನಿರ್ಣಯ ಆಗಬೇಕು ಸರ್ ಈ ಸಂಬಂಧ. ಸೊ ಎಷ್ಟು ಏನು ನಿಯಮದ ಅಡಿಯಲ್ಲಿ ಎಷ್ಟು ಮಾತ್ರ ಕೊಡಲಿಕ್ಕೆ ಸಾಧ್ಯ, ಸೊ ಆ ಸಂಬಂಧ ಮುಂದೆ ಏನು ಅರ್ಜಿ ಸಲ್ಲಿಕೆ ಆಗ್ತವೆ ಅದರ ಆಧಾರದ ಮೇಲೆ ನಾವು ಮುಂದೆ ಪ್ರಾಧಿಕಾರದ ಸಭೆಗೆ ಇಂಡಿವಿಜುವಲ್ ಕೇಸಸ್ನ ಮಂಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಪ್ರಾಧಿಕಾರದ ಚರ್ಚೆಗೆ ಹಾಗೂ ತೀರ್ಮಾನಕ್ಕೆ ಮಂಡಿಸಿದೆ ಸರ್.
ಈಗ ಪ್ರಾಧಿಕಾರದಿಂದ ತಪ್ಪಾಗಿರುವಂಥದ್ದು ನಾವೇ ಒಪ್ಕೋತಾ ಇದ್ದೀವಿ. ಭೂಸ್ವಾಧೀನ ಮಾಡಿಲ್ಲ. ಭೂಸ್ವಾಧೀನ ಮಾಡಿಲ್ಲ ಅಂದ್ರೆ we are encroaching upon the rights of others. ಅದಕ್ಕೆ ಪರಿಹಾರ ಏನು? ಈಗ ಅವರನ್ನು ನೀವು ಬಡಾವಣೆ ಮಾಡೋ ತನಕ ಸುಮ್ಮನಿರ್ತಾರೆ, ಬಡಾವಣೆ ಮಾಡಿದ್ಮೇಲೆ ಹೋಗಿ ಹಿಡ್ಕೋತಾರೆ. ನಿಮ್ಮ ಎಲ್ಲ ಅಧಿಕಾರ ನಿಮ್ಮ ಅಧಿಕಾರಿಗಳ ಕೈಯಲ್ಲೇ ಇರೋದು. ಕೆಲವು ಪ್ರಕರಣಗಳಲ್ಲಿ ಎರಡೂವರೆ ಗುಂಟೆ, ನಾಲ್ಕು ಗುಂಟೆ, ಎಂಟು ಗುಂಟೆ ಇಂಥದೆಲ್ಲ ಯಾವ ಜಮೀನು ಅಷ್ಟು ಗುಂಟೆ ಮಾತ್ರ ಇರಲ್ಲ. ಎಲ್ಲವೂ ಅಕ್ವೈರ್ ಮಾಡೋದು ಇಷ್ಟು ಯಾಕೆ ಬಿಟ್ಟು ಕೊಟ್ಟಿದ್ರಿ? See, there is something land acquisition. ನಮ್ಮ ಅಧಿಕಾರಿಗಳು ಟಿ ಪಿ ಎಮ್ ಏನಿದೆ ಈ ವ್ಯವಸ್ಥೆ ಎಲ್ಲ ಒಂದ್ ಕಡೆ ಯಾರಿಗೋ ರಕ್ಷಣೆ ಕೊಡುವಂತ ಕೆಲಸ ಮಾಡಿಕೊಂಡು this has grown. ಈವರೆಗೂ ಜಮೀನಿಗೆ ಅಷ್ಟು ಬೆಲೆ ಇರಲಿಲ್ಲ. ಈಗ ಜಮೀನ್ ಬೆಲೆ ಹೆಚ್ಚಾಗ್ತಾ ಇರೋದ್ರಿಂದ ಸಾವಿರದ ಒಂಬೈನೂರ ಎಂಬತ್ತರ ಪ್ರಕರಣ ಈಗ ಬರ್ತಾ ಇದೆ. Should we consider that ಅಲ್ವಾ?
ಆಯ್ತು ಸರ್, ಎಲ್ಲ ಎರಡು ನಿಮಿಷ ಮಾತಾಡಕ್ ಅವಕಾಶ ಕೊಡಿ, ಮಾತಾಡ್ಲಿ, ಏನ್ ಬೇಗ ಮಾತಾಡ್ಲಿ ಅವ್ರು.
ಬೆಂಗಳೂರು ಬಿಡಿ ಅಂತ ಪ್ರಕರಣದಲ್ಲಿ ನಿರ್ಣಯ
ಈಗ ನೀವು ತಂದಿರೋದು ಫಿಫ್ಟಿ ಫಿಫ್ಟಿ ನಾವು ಕೊಡ್ತೀರಿ ಅಂತ ಇತ್ಯರ್ಥ ಮಾಡ್ಬಿಡಿ.
ಒಂದ್ ಎರಡು ನಿಮಿಷ ತುಂಬಾ ಮುಂದೆ ಹಾಕ್ಬಿಡಿ, ತುಂಬಾ ಲೇಟ್ ಆದ್ರೆ ಮುಂದೆ ಹಾಕ್ಬಿಡಿ ಬೇಕಾದ್ರೆ, ಆಮೇಲೆ ತೀರ್ಮಾನ ಅವ್ನು ಒಪ್ಕೊಂಡ್ರೆ ತೀರ್ಮಾನ ಮಾಡ್ಬೇಕು ಒಂದು.
ಇಲ್ಲ, ಇನ್ನು ಐದು ನಿಮಿಷದಲ್ಲಿ ಮುಗಿಸೋಣ. ಹೋದ್ ಸತಿ ಒಂದೇ ಒಂದೇ ಒಂದು ಚರ್ಚೆ ಹೋದ್ ಸತಿ ಆಗಿದೆ.
ನೀವು ಪ್ರತಿ ಸಲ ತೀರ್ಮಾನ ಇದಕ್ಕೇನೆ ಸ್ಟಿಕನ್ ಆಗ್ಬಿಟ್ರಿ. ಇದೊಂದು ಸಬ್ಜೆಕ್ಟ್ಗೆ,
ಇಲ್ಲ, ಹೋದ್ ಸತಿ ಚರ್ಚೆ ಆಗಿದೆ.
ಇಲ್ಲ
ಇದೊಂದೇ ಸಬ್ಜೆಕ್ಟ್ಗೆ ನಾನು ಬಹಳ ದಿನ ನೋಡ್ತಾ ಇದ್ದೀನಿ, ಇದೇ ನಡೀತಾ ಇದೆ. ಒಂದು ತೀರ್ಮಾನ ಅಂತ ಇವತ್ತು ಆಗ್ಲೇಬೇಕಿದು.
ಫಿಫ್ಟಿ ಫಿಫ್ಟಿ ಕೊಟ್ಬಿಡಿ.
ಆಗಿಲ್ಲ ಅಂದ್ರೆ ಏನ್ ಕಾನೂನು ರೀತಿ ಇದಕ್ಕೂ ಒಂದು ಲೀಗಲ್ ತಗೊಬಿಡಿ, ಲೀಗಲ್ ತಗೊಂಡು ಲೀಗಲ್ ಏನ್ ಹೇಳ್ತಾರೆ ಅದನ್ನು ಕೇಳಿ.
ಅದೇ ಈಗಾಗಲೇ ಸರ್ಕಾರ ಫಿಫ್ಟಿ ಫಿಫ್ಟಿ ಕೊಡೋಕೆ ಕ್ಲಾರಿಟಿ ಮಾಡಿದೆ. ಅದನ್ನು ನಾವು ಅನುಸರಿಸ್ಕೊಂಡು ಹೋಗೋದಕ್ಕೆ.
ನೋಡಿ ಅಧ್ಯಕ್ಷರೇ, ಅಧ್ಯಕ್ಷರೇ, ಸರ್ಕಾರ ಅಕ್ವೈರ್ ಮಾಡಿರೋ ಲ್ಯಾಂಡ್ಗೆನೆ ಅವನು ಒಪ್ಕೊಂಡ್ರೆ ಆ ರೈತ ಫಿಫ್ಟಿ ಫಿಫ್ಟಿ ಕೊಡಬೇಕು ಅಂತ ಹೇಳಿದೆ.
ಎಸ್,
ಅಕ್ವೈರ್ ಮಾಡಿಕೊಂಡಿರೋ ಲ್ಯಾಂಡ್ಗೆನೆ ಅವನು ಒಪ್ಪಿಗೆ ಪಟ್ರೆ, ಅವನು ಒಪ್ಲಿಲ್ಲ ಅಂತಂದ್ರೆ ಕೊಡ್ಲಿಕ್ಕಾಗೋದಿಲ್ಲ ಅಂತ ನೀವು ಹೇಳ್ತಾ ಇರೋದು. ವಿತೌಟ್ ಅಕ್ವಿಷನ್ ಪ್ರೊಸೀಡಿಂಗ್ಸೇ ಮಾಡ್ದೇನೆ ನಾವು ಉಪಯೋಗಿಸ್ಕೊಂಡಿರುವಂತದ್ದು ಇಲ್ಲಿ ಸಬ್ಜೆಕ್ಟ್ ತಂದಿರೋದು. ಇಲ್ಲಿ ನೀವು ಫಿಫ್ಟಿ ಫಿಫ್ಟಿ ಅಂತ ಹೇಳಿ ಅವನಿಗೆ ಕಡ್ಡಾಯ ಮಾಡ್ಲಿಕ್ಕಾಗಲ್ಲ.
ಅಲ್ಲ ಸರ್, ಲೇಔಟ್ ಮಾಡೋ ಸಂದರ್ಭದಲ್ಲಿ he is not prevented us. So ಹಂಗಾಗಿ ಅವನು ಟೆಂಟೇಟಿವ್ಲಿ ಅವನು ಒಪ್ಕೊಂಡಿದ್ದಾನೆ ಅಂತಾನೆ ಸರ್. ಅದು ಟೆಂಟೇಟಿವ್ಲಿ ಅವನು ಒಪ್ಕೊಂಡಿದ್ದಾನೆ ಅಂತಾನೆ ಸರ್.
ಒಂದ್ ನಿಮಿಷ ಕಮಿಷನ್ರೆ,
ಇಲ್ಲ ಅಂದ್ರೆ ಅವತ್ತು ಪ್ರಿವೆಂಟ್ ಮಾಡ್ತಿದ್ದ ಅವ. ಈಗ ಯಾವ ಭೂಮಾಲೀಕ ತನ್ನ ಜಮೀನಿನಲ್ಲಿ ಲೇಔಟ್ ಮಾಡ್ತಿದ್ದೇವೆ ಅಂತ ಗೊತ್ತಿದ್ರು ಸುಮ್ಮನೆ ಮನೇಲಿ ಕೂತಿರೋದಿಲ್ಲ ಸರ್. ಬಂದು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ರೋಡ್ ಮಕ್ಕೋತಾರೆ. ಅವಾಗ ಸುಮ್ಮನಿದ್ದು ಈಗ ಹತ್ತು ವರ್ಷ ಹದಿನೈದು ವರ್ಷ ಆದ್ಮೇಲೆ ನಂದು ಅಲ್ಲಿ ಹೋಗಿದೆ ಇಲ್ಲಿ ಹೋಗಿದೆ ನನಗೆ ಕಂಪನ್ಸೇಷನ್ ಕೊಡಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಅದು ಸಾಧ್ಯ ಇಲ್ಲ ಸರ್. ಸರ್ ಆವಾಗ ಅವನು ರೆಸಿಸ್ಟ್ ಮಾಡಿಲ್ಲ. If at all any documents produce before the court or the authority, ನಾನು ರೆಸಿಸ್ಟ್ ಮಾಡಿದ್ದೇನೆ ಆದ್ರೂ ಮಾಡಿದ್ದಾನೆ ಅಂದ್ರೆ ಆವಾಗ ಕೊಡೋಣ sir. He has not resisted anything.
ಈಗ
ಈಗ ನಾವು ಲ್ಯಾಂಡ್ ಯುಟಿಲೈಸ್ ಮಾಡಿ ಲೇಔಟ್ ಮಾಡಿದ್ದೇವೆ, ಅವಾಗ ರೆಸಿಸ್ಟ್ ಮಾಡಿರಲಿಲ್ಲ, ಅವಾಗ ಇದ್ರೋ ಇಲ್ಲೋ ಗೊತ್ತಿಲ್ಲ. ಈಗ ಕೇಳ್ತಿದ್ದಾರೆ under the rules he's entitled for fifty percent compensation sir.
ಈ ತರ ಎಷ್ಟು ಲ್ಯಾಂಡ್ ಮಾಡ್ಕೊಂಡಿದ್ದೀರಿ ನೀವು ಕೊಡಕ್ಕೆ?
ಇಲ್ಲ.
ಹಾ ಆಗೋದಿಲ್ಲ ಸರ್.
ಇಲ್ವಾ? ಮತ್ತೆ ಇನ್ನೇನು ಪರ್ಚೇಸ್ ಮಾಡಿ ಮತ್ತೆ ಈಗ ನೀವು.
ಅಧ್ಯಕ್ಷರೇ, ನೀವು ಈ ರೀತಿ ಹೇಳಲಿಕ್ಕೆ ಬರೋದಿಲ್ಲ ರೈತರಿಗೆ. ನೀವು ಎನ್ಕ್ರೋಚ್ ಮಾಡಿರೋದು ಅವ್ರಿಗೆ ಗೊತ್ತಾಗದೆ ನೀವು ಸೈಟ್ ಮಾಡಿ ಬಹಳ.
ನೋಡೋಣ, ಜೆ ಸಿ ಬಿ ಕೆಲಸ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ.
ಅವನು ಅವತ್ತು
ಯು ಜಿ ಡಿ ನೀರು ಎಲ್ಲ ಕೊಟ್ಟಿರ್ತೀವಿ.
ಅವನು ಇನ್ಸಿಸ್ಟ್ ಮಾಡ್ಲಿಲ್ಲ ಅಂತೇಳಿ ಕೊಡ್ಲಿಕ್ಕೆ ಇದ್ರ ಇದ್ರ ಬಗ್ಗೆ ನೀವು ಈ ರೀತಿ ಫಿಫ್ಟಿ ಫಿಫ್ಟಿನಲ್ಲಿ ಕೊಡ್ತೀವಿ ಅಂತ ನಿರ್ಣಯ ಮಾಡೋದಕ್ಕೆ ನನ್ನ ವಿರೋಧ ಇದೆ.
ಮಾನ್ಯ ಸದಸ್ಯರೇ,
ನೀವು ನೀವು ಯಾವ ಪ್ರಾಧಿಕಾರ ವಿತೌಟ್ ಅಕ್ವಿಷನ್ ರೈತನ ಜಮೀನನ್ನು ಉಪಯೋಗಿಸ್ಕೊಂಡಿದೆ, ಅವನು ಅಷ್ಟೇ ಫಿಫ್ಟಿ ಫಿಫ್ಟಿಗೆ ಒಪ್ಪಿದ್ರೆ ಫಿಫ್ಟಿ ಫಿಫ್ಟಿ ಕೊಡಿ. ಫಿಫ್ಟಿ ಫಿಫ್ಟಿಗೆ ಯಾರು ಒಪ್ಪಲಿಲ್ಲ ಅವನಿಗೆ ಅಷ್ಟೇ ಜಮೀನನ್ನ ನೀವು ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಮಾನ್ಯ ಸದಸ್ಯರೇ,
ಒಪ್ಪದವ್ರಿಗೆ ಕೊಡ್ರಿ, ಒಪ್ಪಿಗೆ ಕೊಟ್ಟವ್ರಿಗೆ ಕೊಡ್ರಿ, ಅದ್ರ ಬಗ್ಗೆ ಇಲ್ಲ. ಒಪ್ಪಲಿಲ್ಲ ಅನ್ನೋರಿಗೆ ನೀವು ಅದನ್ನ ಕೊಡ್ಬೇಕಾಗ್ತದೆ. ಯಾಕೆ ಅಂದ್ರೆ ಕೋರ್ಟ್ಗೆ ಹೋಗಿ ಆರ್ಡರ್ ತಗೋಬಂತ ಅಂದ್ರೆ ನೀವು ಕೊಡ್ತೀರಿ, ಅದ್ರ ಮೂರು ಪಟ್ಟು ಜಮೀನ. ನೀವು ಇವಾಗ ಇದನ್ನ ನೀವು ಕೊಡ್ಲಿಕ್ಕೆ ಆಗೋದೇ ಇಲ್ಲ, ಫಿಫ್ಟಿ ಫಿಫ್ಟಿ ಕಡ್ಡಾಯ ಅಂತ ಹೇಳಿ ಮಾಡ್ಲಿಕ್ಕೆ ಬರೋದಿಲ್ಲ. ನಿಯಮದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಇದು ಅವರ ಹಕ್ಕಿಗೆ ಧಕ್ಕೆ ಆಗ್ತದೆ. ನಾಳೆ ದಿನ ಕೋರ್ಟಲ್ಲಿ ಇಂಥ ಕೇಸ್ಗಳೆಲ್ಲನೂ ಕೂಡ ನಾವು ಪೆನಾಲ್ಟಿ ಕಟ್ಟಬೇಕಾಗ್ತದೆ, ಲಾಯರ್ ಫೀಸ್ ಜೊತೆಗೆ ಎಲ್ಲ ರೀತಿ. ನಾವು ಮಾಡಿರೋದು ಪ್ರಾಧಿಕಾರ ತಪ್ಪು ಇಲ್ಲ. ನೀವು ಅವಾಗ ಅವನು ಪ್ರಿವೆಂಟ್ ಮಾಡಲಿಲ್ಲ, ಕೇಳಲಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಮಾನ್ಯ
ಸದಸ್ಯರೇ, ಮಾನ್ಯ ಸದಸ್ಯರೇ, ಇದು ಕಳೆದ ಒಂದೇ ನಿಮಿಷ.
ಯಾವ್ದಾದ್ರು ಕೋರ್ಟಲ್ಲಿ ಹೇಳಿದ್ಯಾ? ಮಾಡಿರೋ ಲ್ಯಾಂಡ್ಗೆನೆ, ಅಕ್ವೈರ್ ಮಾಡಿರೋ ಲ್ಯಾಂಡ್ಗೆನೆ ಕೋರ್ಟ್ ಏನ್ ಹೇಳುತ್ತೆ? ಶ್ರೀರಾಮ್ಪುರದ ಕೇಸ್ ಹಿಂದಿನ ಸಭೆಯಲ್ಲಿ ಆಗಿರೋದು.
ಮಾನ್ಯ
ಅಕ್ವೈರ್ ಮಾಡಿರೋ ಲ್ಯಾಂಡ್ಗೆ ಎರಡೂವರೆ ಎಕರೆ ಕೊಡ್ಬೇಕು, ಅದಕ್ಕಿಂತ ಉತ್ಕೃಷ್ಟ ಜಾಗ ಕೊಟ್ರಿ ನೀವು.
ತಗೊಂಡು ಸಭೆಯಲ್ಲಿ.
ಮಾನ್ಯ ಸದಸ್ಯರೇ, ಯಾವುದೋ ಅಪರೂಪದ ಪ್ರಕರಣಗಳಲ್ಲಿ ಕೋರ್ಟು ನಿರ್ದಿಷ್ಟ ನಿರ್ದೇಶನ ಪ್ರಕರಣ ಕೊಟ್ಟಾಗ ಅನಿವಾರ್ಯವಾಗಿ ನಾವು ಅದಕ್ಕೆ ನಿರ್ಣಯಕ್ಕೆ ಬರಬೇಕಾಗತ್ತೆ. ಅದನ್ನು ಹೊರತುಪಡಿಸಿ ಕಳೆದ ಸಭೆಯಲ್ಲೂ ಕೂಡ ಪೂರ್ಣವಾಗಿ ಚರ್ಚೆ ಮಾಡಿದಂಥ ಸನ್ನಿವೇಶದಲ್ಲಿ ಆ, ಎಲ್ಲ ಬಹುಮತದ ಒಪ್ಪಿಗೆ ಬಂದಂತ ವಿಚಾರ ಏನಂತಂದ್ರೆ, ಯಾವುದೇ ಪ್ರಕರಣಗಳಿದ್ರೂ ಶೇಕಡ ಐವತ್ತರಷ್ಟು ಕೊಡಕ್ಕೆ ಇದಿದೆ. ಯಾಕೆ ಈ ಸಬ್ಜೆಕ್ಟ್ ನಿಯಮ ರೂಪಕ್ಕೆ ತಂತು ಅಂತಂದ್ರೆ, ಪ್ರತಿ ಸತಿ ಇಪ್ಪತ್ತು ಮೂವತ್ತು ಬರೋದು ಸಬ್ಜೆಕ್ಟ್ ಪ್ರತಿ ಸಬ್ಜೆಕ್ಟ್ ಮಂಡಿಸಬಾರದು. ಇಲ್ಲೇ ಪಕ್ಷದಲ್ಲಿ ಐವತ್ತು ಐವತ್ತು ಒಪ್ಪಿದಂತ ಪ್ರಕರಣಗಳು ಮಾತ್ರ ಸಭೆ ಮುಂದೆ ತರೋಣ, ಇಲ್ಲವ್ರು ಅವ್ರು ಕೋರ್ಟ್ ಹೋಗ್ಲಿ ಅನ್ನೋದನ್ನ ಹೋದ ಸತಿ ಕೂಡ ಹೇಳಿದ್ವಿ. ಅದೇ ನಿರ್ಣಯದೊಂದಿಗೆ ಈ ಸತಿ ಮುಂದೆ ಹೋಗೋಣ, ಎಲ್ಲರೂ ಅದ್ರ ಹೆಜ್ಜೆ ಹೋಗೋಣ.
ಒಂದ್ ನಿಮಿಷ, ಒಂದ್ ನಿಮಿಷ, ಎರಡು ವಿಷಯ ಬರುತ್ತೆ. ಒಂದು, ಮರ್ತಿಬೇಗೌಡರು ಹೇಳಿದಾಗೆ ಎಲ್ಲರೂ ನೀವು ನ್ಯಾಯಾಲಯಕ್ಕೆ ಹೋಗ್ರಪ್ಪ ಅಂತ ಹೇಳೋದು ಸೂಕ್ತ ಅಲ್ಲ, ಮೊದಲನೇದು. ಹಾಗಂತ ಹೇಳಿ ಬ್ಲ್ಯಾಂಕ್ ಆಗಿ ಯಾರ್ದೋ ಅರ್ಜಿ ಬಂದವ್ರಿಗೆಲ್ಲ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಕೊಡೋಣ ಅಂತ ಹೇಳಿ ರೆಸೊಲ್ಯೂಷನ್ ಮಾಡಿದ್ರೆ ನಾವು ರೆಸ್ಪಾನ್ಸಿಬಲ್ ಅಲ್ಲ. ದಯವಿಟ್ಟು ನೀವು ಇಲ್ಲಿವರೆಗೆ ಒಂದನ್ನ ಬಹಳ ಸಲ ತನ್ವೀರ್ ಹೇಳ್ತಾ ಬರ್ತಿದ್ದಾರೆ, ನಾವದೆಲ್ಲ ಏನ್ ಅನ್ಕೋತೀವಿ, ಏನೋ ಹೇಳ್ತಾ ಇದಾರೆ ಬಿಡ್ರಿ ಅಂತ. ದಯವಿಟ್ಟು ಇದನ್ನ ನಾವು ನಿರ್ಣಯ ಕೊಡೋಣ, ಅವ್ರು ಹೇಳ್ದಾಗ ಯಾವ್ದು ಕೊಡ್ಬೇಕು ಏನ್ ಕೊಡ್ಬೇಕು ಎಲ್ಲರೂ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋಣ. ಆದ್ರೆ ದಯವಿಟ್ಟು ಈ ಸಬ್ಜೆಕ್ಟ್ ಇದೆಯಲ್ಲ, ಇದರ ಜೊತೆನಲ್ಲಿ ಇದನ್ನ ಬೇಕಾದ್ರೆ ಇಡೀ, ಆದ್ರೆ ಇಲ್ಲಿವರೆಗೆ ಪ್ರಾಧಿಕಾರ ನಾನು ಹಳೆಯಕ್ಕೆ ಹೋಗೋದೇ ಇಲ್ಲ. ಪ್ರಾಧಿಕಾರ ರಚನೆ ಆದ ದಿವಸದಿಂದ ನಮ್ಮ ಬಡಾವಣೆಗಳಾಗಿದೆಯಲ್ಲ, ಆ ಬಡಾವಣೆಯನ್ನ ನಮ್ಮೆಲ್ಲರಿಗೂ ನಾಲೆಡ್ಜಿಗೆ ಬರಲಿ. ದಯವಿಟ್ಟು ಆ ಬಡಾವಣೆ ಎಷ್ಟು ಎಕರೆ ಪ್ರದೇಶದಲ್ಲಾಗಿದೆ, ಎಷ್ಟು ಎಕರೆ ಪ್ರದೇಶವನ್ನ ಅಕ್ವೈರ್ ಮಾಡ್ಕೊಂಡಿದ್ರಿ ಬರ್ಕೊಳ್ಳಿ, ಎಷ್ಟು ಎಕರೆ ಪ್ರದೇಶದಲ್ಲಾಗಿತ್ತು, ನಮ್ಗೆ ಅಪ್ರೂವಲ್ ಆಗಿದ್ದು ಎಷ್ಟಕ್ಕೆ, ನಾವು ಎಷ್ಟಕ್ಕೆ ಎಕ್ಸಿಕ್ಯೂಟ್ ಮಾಡಿದ್ವಿ, ಎಷ್ಟಕ್ಕೆ ನಾವು ನಿವೇಶನಗಳನ್ನ ರಚನೆ ಮಾಡಿದ್ವಿ, ಅದರಲ್ಲಿ ಎಷ್ಟು ಭೂಮಿಯನ್ನ ಅಕ್ವೈರ್ ಮಾಡಿಕೊಂಡು ಎಷ್ಟು ಕಾಂಪನ್ಸೇಷನ್ ಅನ್ನ ಕೊಟ್ಟಿದ್ದೀವಿ ಅನ್ನುವಂತಹ ವಿವರಗಳನ್ನ ನಮ್ಮ ಮುಂದೆ ಇಡಿ. ಆಗ ಐನೂರು ಎಕರೆ ಅಂತ ಇದ್ದು ಐನೂರು ಎಕರೆ ಐನೂರು ಎಕರೆಗೆ ನೀವು ಕಾಂಪನ್ಸೇಷನ್ ಕೊಟ್ಟು ಅಥವಾ ನಾಲ್ಕು ಎಕರೆ ಕೊಟ್ಟಿಲ್ಲ ಅಂತ ಗೌಡ್ರು ಹೇಳ್ದಂಗಾದ್ರೆ ಆ ನಾಲ್ಕು ಎಕರೆನ ನೀವು ಬಿಟ್ಕೊಡ್ಬೇಕಾದದ್ದು ಸತ್ಯ, ಅದ್ರಲ್ಲೇನು ತಪ್ಪಿಲ್ಲ. ಆದ್ರೆ ನೀವಿಲ್ಲಿ ಅವತ್ತಿನ ದಿವಸ ನೀವು ಸಂಬಂಧಪಟ್ಟದ್ದು ಯಾವ್ದ್ರಲ್ಲಿ ಕೊಟ್ಟಿದ್ದೀರೋ ಗೊತ್ತಿಲ್ಲ, ಅಕ್ವಿಷನ್ ಕೊಟ್ಟಿದ್ದೀರಾ, ಕನ್ಸೆಂಟ್ ಅಲ್ಲಿ ಕೊಟ್ಟಿದ್ದೀರಾ, ಯಾವ್ದ್ರಲ್ಲಾರು ಕೊಟ್ಟಿರಿ. ಆದ್ರೆ ಅವತ್ತಿನ ಸಹ ಪೇಮೆಂಟ್ ಆಗಿದೆ ಅಂತ ತೋರಿಸ್ಬಿಟ್ಟು ಇವತ್ತೊಂದು ಬಿಟ್ಟು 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 ಒಂದನ್ನ ತಂದು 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 ನೀವು ಇಲ್ಲಿ ಅಪ್ರೂವಲ್ ಮಾಡ್ಕೊಳ್ಳೋದಕ್ಕೆ we are not ready. ದಯವಿಟ್ಟಿಡಿ, ಬೇಕಾದ್ರೆ ನಾವು ಒಂದು ಅರ್ಧ ದಿವಸ ಇದಕ್ಕೆ ಸಮಯ ಕೊಡ್ತೀವಿ, ಆಗ್ಬೋದಾ? ನಮ್ದು ಎಷ್ಟೇ ಕೆಲಸ ಇರಲಿ, ಒಂದು ಸಲ ಇದನ್ನ ಕ್ಲೋ ಕ್ಲೋಸ್ ಮಾಡಿದ್ಮೇಲೆ ಇನ್ನೊಂದ್ ಸಲ ಅದು ಬರುವಂತದ್ದು ಆಗ್ಬಾರ್ದು. ಅವ್ರು ಹೇಳ್ದಂಗೆ ಶ್ರೀರಾಮ್ಪುರಕ್ಕೆ ನೂರು ಪರ್ಸೆಂಟು, ಇನ್ನೊಂದಕ್ಕೆ ಐವತ್ತು ಪರ್ಸೆಂಟು, ನಾಳೆ ಬೆಳಗ್ಗೆ ತಗೊಂಡೋಗಿ ಯಾವನ ಕಟ್ಕಟ್ಟೆ ನಿಲ್ಸಿದ್ರೆ ನಾವು ಹೋಗಿ ನಿಂತ್ಕೊಳ್ದ? ಪ್ಲೀಸ್, ನೀವು ಅವತ್ತಿಂದ ಇವತ್ತವರೆಗೂ ಈ ಭೂಮಿಗೆ ಸಂಬಂಧಪಟ್ಟಂತದ್ದು ಏನಿದೆಯೋ ಅಷ್ಟು ವಿವರಗಳನ್ನ ನಮಗೆ ನಿಮ್ಮ ಏನೇನು ಪ್ರೆಸೆಂಟೇಶನ್ ಕೊಡಿ.
ಅಲ್ಲಿ ಬೋರ್ಡ್ ಮೇಲೆ ಹಾಕಿ ನಾವು ಅದನ್ನೆಲ್ಲ ಬರ್ಕೋತಾ ಹೋಗ್ತೀವಿ. ಅದರಲ್ಲಿ ಏನೇ ಅನಾಮಲೀಸ್ ಇದ್ರು ಕೂಡ ನಾವು ಅಲ್ಲೇನೆ ನಿರ್ಣಯ ತಗೊಂಡು ಮುಂದಿನ ಕೆಲಸ ಮಾಡೋಣ. ಪ್ಲೀಸ್.
ಅಧ್ಯಕ್ಷರೇ, ಮುಂದುವರೆದ ವಿಚಾರ ಇದು. ಪ್ರಾಧಿಕಾರ ಅಕ್ವೈರ್ ಮಾಡಿಕೊಳ್ಳದೆ ಬಳಕೆ ಮಾಡಿರುವಂಥ ಜಾಗ. ಇದಕ್ಕೆ ಸದಸ್ಯರು ಅವ್ರದೇ ಆದಂಥ ಅಭಿಪ್ರಾಯನ ವ್ಯಕ್ತಪಡಿಸಿದ್ರು. ಪ್ರಾಧಿಕಾರ ಅಕ್ವೈರ್ ಮಾಡಿಕೊಂಡು
ಬಿಟ್ಟಿದ್ದು
ಹಣ ಪಾವತಿ ಮಾಡಿ ಆ ಜಮೀನ್ದಾರ ಮತ್ತೊಬ್ಬರಿಗೆ ಮಾರ್ಬಿಟ್ಟು ದುಡ್ಡು ತಗೊಂಡಿದ್ದಾನೆ.
ಪಾವತಿ ಮಾಡಿ
ಅಂಥ ಪ್ರಕರಣಗಳಲ್ಲಿ ನೀವು ಅವ್ರ ಮೇಲೆ ಇಲ್ಲ, you have not initiated action.
ತಗೊಂಡೇ ಇಲ್ಲ.
ಈಗ ರಾಮದಾಸ್ ಅವ್ರು ಹೇಳಿದ್ರಲ್ಲ, ಐನೂರು ಎಕರೆ ಅಕ್ವೈರ್ ಮಾಡಿದ್ರಿ, ನಾನ್ನೂರ ಮೂವತ್ತು ಎಕರೆ ಲೇಔಟ್ ಮಾಡಿದ್ವಿ, ಇನ್ನು ಎಪ್ಪತ್ತು ಎಕರೆ ನಮ್ದು ಉಳಿದಿತ್ತು. ಇವತ್ತಿನ ಕೈಗೆ ಒಂದಿನ ಜಾಗ ಇಲ್ಲ ಅಲ್ಲಿ. ಪ್ರಾಧಿಕಾರದ ಆಸ್ತಿ ಸಂರಕ್ಷಣೆ ಮಾಡ್ಕೊಳ್ಳೋದು ಜವಾಬ್ದಾರಿ ಅಲ್ವಾ? ಯಾರ್ದೋ ಹೋಗಿದ್ದಕ್ಕೆ ನಾವು ನೂರಕ್ಕೆ ನೂರು ಕೊಡ್ಬೇಕು ಅಂತೀರ, ನಮ್ದು ಹೋಗಿರೋದಕ್ಕೆ ಏನು ಯಾರು ಹೊಣೆಗಾರ?
ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಇಲ್ಲಿ ಎಷ್ಟು ದಿವಸದಲ್ಲಿ ಇದನ್ನ ಲ್ಯಾಂಡ್ ಆಡಳಿತ ಮಂಡಿಸ್ಬೋದು ಹೇಳಿ.
ಅದಕ್ಕೆ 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 ನೀವು ಹೇಳಿದ್ದು.
ಸರ್, ಈಗಾಗಲೇ ಲ್ಯಾಂಡ್ ಮಾಡಿಟ್ಟಿದ್ದೀವಿ ಸರ್. ಎಷ್ಟು ಭೂಸ್ವಾಧೀನ ಕೊಟ್ಟಿದ್ದೀವಿ ಮಾಡಿದ್ವಿ, ಎಷ್ಟು ಪರಿಹಾರ ಕೊಟ್ಟಿದ್ದೀವಿ ಒಂದು ಬುಕ್ಲೆಟ್ ಮಾಡಿಟ್ಟಿದ್ದೀವಿ ಸರ್. ಲಾಸ್ಟ್ ಒಂದು
ಯಾಕೆ ಏನ್ ಮಾತಾಡ್ತಿದೆ ಯಾರು ಬಂದಿಲ್ಲ
ಈಗ ಎಷ್ಟು ವಿತೌಟ್ ಅಕ್ವಿಸಿಷನ್ ಆಗಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ.
ಅದು ಗೊತ್ತಾಗ್ತಿಲ್ಲ ಅನ್ನೋ ವಿಚಾರ ಮೊನ್ನೆ ನಾನೇ ಕರೆದಿದ್ದೆ ನಾನು ಇಲ್ಲಿಗೆ.
ಇಲ್ಲ,
ಏ, ಪ್ರಕರಣ ಬಂದಾಗಲೇ ಗೊತ್ತಾಗುತ್ತೆ, ಇದು ಗೊತ್ತಾಗಲ್ಲ ಅಂತ ಹೇಳಿದ್ರು.
ನಿಮಿಷ, ನಿಮಗೆ ಗೊತ್ತಾಗದೆ ನಮಗೆ ಗೊತ್ತಾಗತ್ತೆ.
ಸರ್, ವಿತೌಟ್
ದಯವಿಟ್ಟು ಒಂದು ನಿಮಿಷ, ಆ ಪದ ನೀವು ಹೇಳ್ಬಾರ್ದು. ನೀವು ನನಗೆ ಯಾವುದೋ ಒಂದು ಪ್ರಾಜೆಕ್ಟ್ ಇದೆ, ಆ ಪ್ರಾಜೆಕ್ಟ್ ಅಲ್ಲಿ ಎಷ್ಟು ಎಕರೆ ಪ್ರದೇಶಗಳನ್ನ ನೋಟಿಫಿಕೇಶನ್ ಮಾಡಿದ್ರಿ, ಎಷ್ಟು ನೋಟಿಫಿಕೇಶನ್ ಫೈನಲ್ ಆಯ್ತು, ಎಷ್ಟಕ್ಕೆ ಅವಾರ್ಡ್ ಆಯ್ತು, ಎಷ್ಟು ದುಡ್ಡು ಕಟ್ಟಿದಿರಿ, ಅವೆಲ್ಲ ವಿವರಗಳಿದೆ. ಅದನ್ನ ಇಟ್ರೆ ನಾವೇ ಕೂತ್ಕೊಂಡು ಸಮಗ್ರವಾಗಿ ಅದನ್ನ ಚರ್ಚೆ ಹಾ ಅದನ್ನ ಇಡಿ.
ಮಾಡಿದ್ದೀವಿ ಸರ್.
ಎಸ್.
ಈಗ ಅಲ್ಲಪ್ಪ,
ಎಷ್ಟು ದಿವಸ ಒಂದು ತಿಂಗಳಲ್ಲಿ ಕೊಡ್ಬೋದೇನೋ?
ಹಾಂ sir.
Next meeting ತರ್ಬೋದೇನೋ?
Yes sir.
ನಿಮ್ದೇ ಕಮಿಟ್ಮೆಂಟ್. ಎಸ್
So for detail information, subject is
with S.
ಅಲ್ರಿ ನೀವು ಈ ದುಡ್ಡನ್ನ ಕೋರ್ಟ್ ಕಟ್ಟಿರ್ತೀರಿ ಲ್ಯಾಂಡ್ಗೆ, ಅವರು ದುಡ್ಡು ತಗೊಂಡಿಲ್ಲ, ಯಾರು ರೈತರು ದುಡ್ಡು ತಗೊಂಡಿಲ್ಲ.
ಸರ್, ಇದು
ಇಲ್ಲ, ನ್ಯಾಯಾಲಯದಲ್ಲಿ
ಅಲ್ಲ ಅಲ್ಲ ಒಂದು ನಿಮಿಷ, ತಗೊಂಡಿಲ್ಲ.
ಡಿಪಾಸಿಟ್ ಆಗಿರ್ತದೆ.
ಅಲ್ಲಿ ಮನೆ ಕಟ್ಟಿರೋರ್ನ ನೀವು ಡಿಮಾಲಿಷ್ ಮಾಡಿದಿರಿ, ಈಗ ಮಾಡಿಲ್ವಾ?
ಮಾಡಿದ್ದೀವಿ ಸರ್.
ಡಿಮಾಲಿಷ್ ಮಾಡಿ ಅಲ್ಲಿ ಡಿಮಾಲಿಷ್ ಮಾಡ್ತಾ ಇದ್ದೀರಿ.
ಹಾಂ, ಮಾಡಿದ್ದೀವಿ ಸರ್.
ಇವ್ರು ಏನೂ ಮಾಡ್ಕೊಳ್ದೆ ಆ ರೈತರ ಜಮೀನೊಳಗೆ ನಾವು ಮನೆ ಕಟ್ಕೊಬಿಟ್ಟು ಅವರು ಡಿಮಾಲಿಷ್ ಮಾಡ್ಬೋದಾ?
ಸರ್, ಅದು ತಾವು ಹೇಳ್ತಿರೋದು
ಅದಲ್ರಿ. ಹೌದ್ರಿ, ನಾನು ಇಷ್ಟೇ ಕೇಳೋದು ನಿಮಗೆ. ನಿಮ್ಮ ಜಮೀನು ಸ್ವಾಧೀನ ಪಡಿಸ್ಕೊಂಡಿದ್ದೀರಿ, ಕೋರ್ಟ್ಗೆ ದುಡ್ಡು ಕಟ್ಟಿದ್ರಿ, ಅವ್ರು ದುಡ್ಡು ತಗೊಂಡಿಲ್ವಲ್ಲ ಅನ್ನೋದ್ರ ಮೇಲೆ ಶೆಡ್ಡೋ ಅಂಗಡಿಯೋ ಮನೆನೋ ಕಟ್ಕೊಂಡವ್ರೆ, ಅದನ್ನ ನೀವು ಹೋಗಿ ಡಿಮಾಲಿಷ್ ಮಾಡ್ಬಿಡ್ತಾ ಇದ್ದೀರಿ.
ಸರ್, ಅವರೆಲ್ಲ ಮೂಲ ಮಾಲೀಕರಲ್ಲ ಸರ್. ಆ ಮೂಲ ಮಾಲೀಕನಿಂದ ಇದು ಕ್ರಯಪತ್ರಗಳ ಆಧಾರದ ಮೇಲೆ ತಗೊಂಡಿದ್ದು ಸರ್.
ಮಾಲೀಕರದ್ದು ಮಾಡಿದಿರಿ
ಇಲ್ಲ ಸರ್, ಭೂ ಮಾಲೀಕರದ್ದು ಹತ್ತಿರದ ಯಾರ್ದು ಮಾಡಿ.
ನೀವು ಮಾಡಿಲ್ವ ಹಂಗಾರೆ? ಅಲ್ರಿ, ಸಿಕ್ಸ್ ನೀವು six to one sixteen two ಆದ್ಮೇಲೆ ದುಡ್ಡು ಅವ್ರು ತಗೊಳ್ಳದೇ ಇದ್ರು ಕೋರ್ಟ್ ಕಟ್ಟಿರೋದನ್ನ ನೀವು ಮಾಡ್ತಾ ಇಲ್ವೇನ್ರಿ?
ಹೌದು sir, it is acquired land, ಅದು ಪ್ರಾಧಿಕಾರ ಆಸ್ತಿ ಸರ್.
ಮಾಡ್ತಾ ಅದನ್ನ ಮಾಡ್ತಾ ಇದ್ದೀರಿ ನೀವು.
Yes sir.
ಅದೇ ರೈತನಿಗೆ ಏನು ಕೊಟ್ಟಿಲ್ಲ, ಸುಂದರವಾದ ಮನೆಗಳು ಮಾತ್ರ ಕಟ್ಕೊಂಡ್ಬಿಟ್ಟಿದ್ದೀರಿ. ಅವನು ಡಿಮಾಲಿಷ್ ಮಾಡ್ಬೋದಲ್ಲ.
ನೆಕ್ಸ್ಟ್ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ ಅದೇ ಸಬ್ಜೆಕ್ಟ್ ನ ಅದೇ ವಿಷಯ ಚರ್ಚೆ ಮಾಡಿ.
ನೀವು ಹೋದಾಗ ಅದೇ ವಿಚಾರ ಆಯ್ತು. ಇದೆಲ್ಲ ವಿವರಗಳೊಂದಿಗೆ ನಮ್ಮ ಮುಂದೆ ಇಡೀ ಸಬ್ಜೆಕ್ಟ್ ಅಂತ ಮಾಡಿ.
ನೆಕ್ಸ್ಟ್
ಅದ್ರ ಜೊತೆ ಅಧ್ಯಕ್ಷರೇ ಇನ್ನೊಂದು ಮಾಹಿತಿ ಮರಿಬಾರ್ದು.
ಬರೋದನ್ನ.
ಈ ತರ ಅಕ್ವೈರ್ ಆಗದೆ ಇದ್ದಂತ ಲ್ಯಾಂಡ್ಗಳಿಗೆ ಎಷ್ಟು ಪ್ರಕರಣಗಳಲ್ಲಿ ಪೂರ್ತ ಲ್ಯಾಂಡ್ ಕೊಟ್ಟಿದ್ರಿ, ಇನ್ನೆಷ್ಟು ಪ್ರಕರಣಗಳಲ್ಲಿ ಫಿಫ್ಟಿ ಫಿಫ್ಟಿ ಪರಿಹಾರ ಕೊಟ್ಟಿದ್ರಿ, ಅದನ್ನು ಮಾಹಿತಿ ಕೊಡಿ.
Yes
ಅದೆಲ್ಲ ಇದು ಬೇರೆ, ಇದೊಂದು
ಎಸ್, ವಿತ್ ಡೀಟೇಲ್ ಇರಲಿ.
ಆರು ಸಬ್ಜೆಕ್ಟ್ ಆರು.
ಸಿಗ್ತಾ ಇಲ್ಲ.
ಸರ್, ಇದು ಸರ್ ಬೊಗಾದಿ ಗ್ರಾಮದ ಸರ್ವೆ ನಂಬರ್ ನಲವತ್ತೊಂಬತ್ತು ಬಾರ್ ಮೂರರಲ್ಲಿ.
ಸಂದೇಶ.